ಮೊಳಕಾಲ್ಮೂರು ತಾಲೂಕಿನಲ್ಲಿ ಬರಗಾಲದ ಭೀಕರತೆ ಆವರಿಸಿದೆ. ಬೇಸಿಗೆಯ ಆರಂಭದಲ್ಲಿಯೇ ತಾಲೂಕಿನ ಬಹುತೇಕ ಹಳ್ಳಿಗಳಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದ್ದು, ದನಕರುಗಳಿಗೆ ಮೇವಿನ ಕೊರತೆ ಉಂಟಾಗಿದೆ. ಮೊಳಕಾಲ್ಮೂರು ತಾಲೂಕನ್ನ ಬರಗಾಲವೆಂಬುದು ಹಲವು ದಶಕಗಳಿಂದ ಬೆಂಬಿಡದೆ ಕಾಡ್ತಿದ್ದು, ದಿನದಿಂದ ದಿನಕ್ಕೆ ಬಿಸಿಲಿನ ಪ್ರಖರತೆ ಹೆಚ್ಚಾಗ್ತಿದ್ದು, ಬಿಸಿಲಿನ ತಾಪಮಾನಕ್ಕೆ ಅಂತರ್ಜಲ ಮಟ್ಟ ಕುಸಿಯುತ್ತಾ ಹೋಗ್ತಿದೆ. ಇದರಿಂದಾಗಿ ಸಹಜವಾಗಿ ಕುಡಿಯುವ ನೀರಿನ ಬವಣೆ ಎದುರಾಗಿದೆ. ತಾಲೂಕಿನ ಬಿಜಿಕೆರೆ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉದ್ಭವವಾಗಿದ್ದು, ಸ್ಥಳೀಯ ಪಂಚಾಯಿತಿ ಕಚೇರಿ ಮುಂದೆ ಮಹಿಳೆಯರು ಖಾಲಿ ಕೊಡ ಇಟ್ಟು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಕೋನಸಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂಬಾರಹಟ್ಟಿಯಲ್ಲಿ ನೀರಿಲ್ಲದೆ ಜನರು ಮತ್ತು ಜಾನುವಾರುಗಳು ಪರಿತಪಿಸುತ್ತಿವೆ. ಈ ಹಳ್ಳಿಗಳು ಮಾತ್ರವಲ್ಲದೆ ತಾಲೂಕಿನ ಹಲವು ಹಳ್ಳಿಗಳಲ್ಲಿ ಈಗಾಗಲೇ ಜಲಕ್ಷಾಮ ಉಂಟಾಗಿದೆ. ಪಶುಪಾಲನೆ ಮತ್ತು ಕುರಿ ಸಾಕಾಣಿಕೆ ಮುಖ್ಯ ಬದುಕನ್ನಾಗಿಸಿಕೊಂಡಿರುವವರು ಇಲ್ಲಿನ ಜನರಿಗೆ ಈ ವರ್ಷದ ಬರಗಾಲದ ಹೊಡೆತಕ್ಕೆ ನಲುಗಿ ಹೋಗಿದ್ದಾರೆ. ದನಕರುಗಳು, ಕುರಿ ಮೇಕೆಗಳಿಗೆ ಮೇವು ಸಿಗದೆ ಕಸಾಯಿಖಾನೆಗಳ ಪಾಲಾಗ್ತಿದೆ. ಇದನ್ನ ಬಂಡವಾಳವಾಗಿಸಿಕೊಂಡ ನೆರೆಯ ಆಂಧ್ರದವರು ದುಪ್ಪಟ್ಟು ದರದಲ್ಲಿ ಮೇವು ಮಾರಾಟ ಮಾಡುತ್ತಿದ್ದಾರೆ. ಪಶುಗಳಿಗೆ ಸ್ಥಳೀಯವಾಗಿ ಗೋಶಾಲೆ ಆರಂಭಿಸಿ ಜನರಿಗೆ ಸಮರ್ಪಕವಾಗಿ ಕುಡಿಯುವ ನೀರು ಒದಗಿಸಬೇಕು. ಹೀಗಾಗಿ ಜನರು ಸರ್ಕಾರದವರನ್ನು ಒತ್ತಾಯಿಸುತ್ತಿದ್ದಾರೆ. Suresh Belagere, NKS TV4, Chitradurga.
ಇವತ್ತು ಕುಡಿಯೋ ನೀರಿಗೆ ಹಾಹಾಕಾರ ಉಂಟಾಗಿದೆ. ಈಗಾಗಲೇ ಬಿಸಿಲು ಪ್ರಾರಂಭ ಆಗಿ ಒಂದು ತಿಂಗಳು ಕಳೆದಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಪ್ರಚಂಡವಾದಂಥ ನೀರಿನ ಹಾಹಾಕಾರ ಬರುತ್ತೆ ಅಂತಂದರೆ, ಸೈನಿಕರು ಸಮರೋಪಾದಿಯಲ್ಲಿ ಏನು ಗಡಿಯನ್ನು ಕಾಯ್ತಾರೆ, ಆ ರೀತಿ ಸರ್ಕಾರ ಇವತ್ತು ಈ ತಾಲೂಕಿಗೆ ನೀರು ಒದಗಿಸೋಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಇಲ್ಲಿ ಯಾವುದೇ ಕೆರೆ, ಕಟ್ಟೆ, ಕಾಲುವೆ, ನದಿ ನಾಲೆಗಳಿಲ್ಲ. ಅದರಿಂದ ಯಥೇಚ್ಛವಾಗಿ ರೈತರಿಗೆ ಮತ್ತು ಕೃಷಿ ಕಾರ್ಮಿಕರಿಗೆ ಇವತ್ತು ನೀರಿನ ಅವಶ್ಯಕತೆ. ಹಳ್ಳಿಗಳಲ್ಲಿ ಬಿಂದಿಗೆ ಹಿಡ್ಕೊಂಡು ತೋಟಗಳ ಮನೆಗಳಿಗೆ ಹೋಗಿ ನೀರು ಹಿಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ತೋಟಗಳು ಕೂಡ ನೀರಿಗೆ ಅಂತರ್ಜಲ ಕಡಿಮೆ ಆಗಿ ಈಗ ತೋಟಗಳು ಕೂಡ ಒಣಗೋ ಸ್ಥಿತಿಯಲ್ಲಿದೆ. ಸರ್ಕಾರ ತತ್ಕ್ಷಣವೇ ಸಮರೋಪಾದಿಯಲ್ಲಿ ಬೋರ್ ಹಾಕ್ಸ್ಬೇಕು, ಇಲ್ಲ ಟ್ಯಾಂಕರ್ಗಳ ಮೂಲಕ ಮನೆ ಮನೆಗೆ ನೀರನ್ನು ಸರಬರಾಜು ಮಾಡಬೇಕು ಅಂತೇಳಿ ಮೊಳಕಾಲ್ಮೂರು ತಾಲೂಕು ರೈತರು ಒತ್ತಾಯ ಮಾಡ್ತಾಯಿದ್ದೀವಿ.
15 ದಿವಸ ಬರಲ್ಲ ಅಂತ.
ಯಾಕಂಬ ಬರ್ತಿಲ್ಲ ಇಲ್ಲಿ?
ಏನ್ ಬರೋದು, ಯಾಕೆ ಬರೋದಿಲ್ಲ? ಯಾರು ಅಲ್ಲೇ ಬಿಟ್ಕೊಂತಾರೆ, ಎಲ್ಲ ಅಂಗಡಿಗಳು ಬಿಟ್ಕೊಂಬೋದು, ಅವ್ರ ಕಾಲಕ್ಕೆ ಕುತ್ಕೊಂಬೋದು.
ಅಲ್ಲ, ನೀರೆಲ್ಲಾದ್ರೂ ಬೇರೆ ಕಡೆ ಏನಾದ್ರು ಪೋಲಾಗುತ್ತಾ?
ಹೋಗ್ತಾರೆ ನೋಡಿ, ಅಲ್ಲಿ ಹೋಗ ಮನೆ ಮುಂದೆ ಹೋಗಿ ಕೇಳ್ಮ ನಾವು.
ಮತ್ತು ನೀವು ಕೇಳ್ಬೇಕಲ್ಲಿ ಪಂಚಾಯತಿಗೆ ಏನಾನ ಹೇಳಿದ್ರೆ ಮೆಂಬರ್ಗಳೆಲ್ಲ.
ಇವಾಗ ಹೇಳ್ದ್ವಲ್ಲಪ್ಪ, ಇದಕ್ಕೆ ನಂಬರ್ ಕೊಟ್ಟಿದ್ದು ನೋಡು, ನಮ್ಗೆ ನೀರು ಬೇಡ, ಅವ್ರು ನೀರು ಕುಡಿಬೇಕಾ?
ಅಲ್ಲ, ಇವರು ನಿಮ್ಮ ವಾರ್ಡಲ್ಲಿ 5ನೇ ವಾರ್ಡಲ್ಲಿ ಎಲ್ಲರಿಗೆ ಹೇಳಿದ್ರ ಅಂತ ಕೇಳಿದೆ.
ಇನ್ನು ಯಾರಿಗೆ ಹೇಳಿಲ್ಲಪ್ಪ ಇವತ್ತು.
ಹಾಂ, ಎಷ್ಟು ದಿನದಿಂದ ಬರ್ತಿಲ್ಲ ನಿಮ್ಮದು?
15 ದಿನದಿಂದ ಬರ್ತಾ ಇಲ್ಲ ಸರ್.
ಅದೇ ಏನಕ್ಕೆ ಬರ್ತಿಲ್ಲ ಅಂತ?
ಏನು ಬರ್ತಿಲ್ಲ, ಆ ಕಡೆ ಹೋಗ್ತಾ ಬಿಟ್ಕೊಂತಾರೆ, ಇಲ್ಲಿ ಬರಂಗಿಲ್ಲ.
ಹಾಂ,
ನಾವು ನೀರು ಕುರಿಗೆ ಕೂಡ ಇಲ್ಲ ಕುಡಿಯಕ್ಕೆ, ಭಾಳ ತೊಂದರೆ ಆಗಿದೆ ಸರ್.
ಒಣಗೋಗಿದ್ದಾವೆ.
ಕಂಪ್ಲೇಂಟ್ ಏನಾರು ಮಾಡಿದ್ರಾ ಮೆಂಬರ್ಗಳಿಗೆ ಅವರಿಗೆ?
ಇಲ್ಲ ಇಲ್ಲ, ಮಾಡಿಲ್ಲ ಸರ್, ಮಾಡಿಲ್ಲ ಸರ್.
ಮಾಡಿಲ್ಲ. ಹ್ಞೂ, ಕಂಪ್ಲೇಂಟ್ ಮಾಡ್ಬೇಕಾಯ್ತು, ಮೆಂಬರೆಲ್ಲ ನೋಡೋರು.
ಅವರು ಗುರುಸ್ವಾಮಿಗೆ ಹೇಳಿದ್ರೆ ಅವರು ಕಿವಿಯಾಗ ಹಾಕ್ಕೊಂಬಂಗಿಲ್ಲ ಸರ್.
ಹೌದಾ?
ಹಾಂ,
ಸರಿ, ಇವ್ರು PDOಗೆ ಏನಾನ ಹೇಳಿದ್ರೆ ಯಾರಾದರೂ?
ಇಲ್ಲ ಇಲ್ಲ, ಹೇಳಿರ ಸರ್, ಹೇಳಿಲ್ಲ ಅವರಿಗೆ.
ಹ್ಞೂ, ಸರಿ.